Akashvani Mangalore. ಕೀರ್ತನ ವ್ಯಾಖ್ಯಾನ. ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ಅರ್ಥಾನುಸಂಧಾನ. ಮಂಗಳೂರು ವಿಶ್ವವಿದ್ಯಾನಿಲಯದ ಕನಕದಾಸ ಸಂಶೋಧನಾ ಕೇಂದ್ರದ ವತಿಯಿಂದ ಸರಣಿ ಕಾರ್ಯಕ್ರಮ. ಐದನೇ ಕಂತಿನ ವಾಚನ ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನ ರವಿಶಂಕರ ಹೆಗ್ಡೆ ದೊಡ್ನಳ್ಳಿ.
ಏನೆಲವೋ ನರೆದಲೆಗ, ಏನೆಲವೋ ನರೆದಲೆಗ, ನೀನು ಸಮಾನನೇ ಎನಗಿಲ್ಲಿ, ನೀನು ಸಮಾನನೇ ಎನಗಿಲ್ಲಿ, ನಮ್ಮನು ದಾನವಾಂತಕ ಬಲ್ಲನು ಇಬ್ಬರ ಹೆಚ್ಚು ಕುಂದುಗಳ. ಜಾನಕೀಪತಿ ಸನಿಹದಲ್ಲಿ ಕುಲಹೀನ ನೀನು ಪ್ರತಿಷ್ಠ ಸುಡುಮತಿಹೀನ ನೀನೆಂದೆನುತ ಖತಿಯಲಿ ಬೈದು ಭಂಗಿಸಿದ, ಖತಿಯಲಿ ಬೈದು ಭಂಗಿಸಿದ.
ಗೌತಮರಲ್ಲಿ ಪ್ರಶ್ನೆ ಕೇಳಿ ಮುಗೀತಾ ಇದ್ದ ಹಾಗೆ ನೇರವಾಗಿ ಭತ್ತ ರಾಗಿಯ ಕಡೆಗೆ ತಿರುಗಿ ನೋಡಿಕೊಂಡು ಹೇಳಲಿಕ್ಕೆ ಶುರು ಮಾಡ್ತಾನೆ. ಏನೆಲ್ಲವೋ ನರೆದಲೆಗ, ಏನಪ್ಪ, ಯಾರು ನೀನು, ಏನು ನಿನ್ನ ಚರಿತ್ರೆ, ನೀನು ನನಗೆಲ್ಲಿಂದ ಸಮಾನನಾಗಲಿಕ್ಕೆ ಸಾಧ್ಯ ಇದ್ದಿ, ನಾವು ಏನು, ನಮ್ಮ ಘನತೆ ಏನು ಅನ್ನುವಂಥದ್ದು ದಾನವಾಂತಕನಾದಂತಹ ಶ್ರೀರಾಮನಿಗೆ ಸರಿಯಾಗಿ ಗೊತ್ತಿದೆ. ಯಾರು ಶ್ರೇಷ್ಠರು, ಯಾರು ಕಡಿಮೆ, ಯಾರು ಹೆಚ್ಚು, ಅವನೆಲ್ಲ ನಿರ್ಧಾರ ಮಾಡಲಿಕ್ಕೆ ಸಿದ್ಧನಿದ್ದಾನೆ, ಅವನಿಗೆಲ್ಲ ಗೊತ್ತಿದೆ. ಜಾನಕೀಪತಿಯಾದ ಶ್ರೀರಾಮನ ಪಕ್ಕದಲ್ಲಿ ಕುಲಹೀನನಾದ ನೀನು ಬಂದು ಕುಳಿತುಕೊಳ್ಳಲಿಕ್ಕೆ ಸಾಧ್ಯ ಉಂಟಾ? ಬಿಡು, ನಿನ್ನಂಥವನ ಜೊತೆಗೆ ನಾವು ಮಾತನಾಡಿ ಏನು ಪ್ರಯೋಜನ ಇದೆ? ನೀನು ಯಾರು, ನಾನು ಯಾರು, ನನ್ನ ಶ್ರೇಷ್ಠತೆ ಏನು, ನಿನ್ನ ಒಂದು ಪರಿಸ್ಥಿತಿ ಏನು? ಅಂತಹ ಹೀನ ಕುಲದವನಾಗಿ, ಎಲ್ಲಿಯೂ ಪ್ರಯೋಜನಕ್ಕೆ ಬರದವನಾಗಿ ನೀನು ಶ್ರೇಷ್ಠ ಅಂತ ಯಾರಾದರೂ ಹೇಳಿದರೆ ಅದು ಹೇಗೆ ನಂಬಲಿಕ್ಕೆ ಸಾಧ್ಯ? ನೀನು ಏನಕ್ಕೂ ಪ್ರಯೋಜನ ಇಲ್ಲ. ಯಾರು ಶ್ರೇಷ್ಠರು ಅಂತ ರಾಮನಿಗೆ ಗೊತ್ತಿದೆ, ಯಾರ್ಯಾರು ಹೇಳಿದರೆ ಯಾಕೆ ನಂಬಬೇಕದನ್ನ ಅಂತ ಹೇಳಿ ಭತ್ತ ರಾಗಿಗೆ ಬೈದು ಅವನನ್ನ ಹಂಗಿಸಿದನಂತೆ.
ಲೋಕದಧಿಕ ಭೋಜನವಿದೆಂದು ಲೋಕದ ಅಧಿಕ ಭೋಜನವಿದೆಂದು ಆಕೆವಾಳರು ಬುಧರು ಜರೆದು ನಿರಾಕರಿಸಿ ಬಿಡಲಂತು ನೀ ಶೂದ್ರಾನ್ನವಾದೆಯಲ, ನೀ ಶೂದ್ರಾನ್ನವಾದೆಯಲ. ನಾಕ ನಿಳಯರು ಸಾಕ್ಷಿ ನಿನ್ನ ವಿವೇಕಿಗಳು ಮೆಚ್ಚುವರೇ. ಬಾಹಿರ ಸಾಕು ನಡೆ ನೀನಾವಮಾನ್ಯನು ಕಡೆಗೆ ತೊಲಗಿಂದ. ವಿವೇಕಿಗಳು ಮೆಚ್ಚುವರೇ ಬಾಹಿರ ಸಾಕು ನಡೆ ನೀನಾವಮಾನ್ಯನು ಕಡೆಗೆ ತೊಲಗಿಂದ.
ಪ್ರಪಂಚದಲ್ಲಿ ಎಲ್ಲರೂ ಹೆಚ್ಚಾಗಿ ಬಳಸುವಂತಹ ಧಾನ್ಯ ಯಾವುದು ಅಂತ ನೋಡುವುದಕ್ಕೆ ಹೊರಟ್ರೆ ಅದು ಭತ್ತ. ಎಲ್ಲರ ಮನೆಯಲ್ಲೂ ಊಟಕ್ಕೆ ಬೇಕಾಗುವುದು ಭತ್ತದಿಂದ ನಿರ್ಮಾಣವಾದ ಅಕ್ಕಿಯೇ ಹೊರತು ಜೋಳವಲ್ಲ ಅಥವಾ ರಾಗಿಯಲ್ಲ. ಎಲ್ಲ ಶ್ರೇಷ್ಠರು, ಬುಧಜನರು ಎಲ್ಲರೂ ನಿನ್ನನ್ನು ನಿರಾಕರಿಸಿದ್ದಾರೆ, ಎಲ್ಲರೂ ನಿರಾಕರಿಸಿದ್ದಾರೆ. ಅದು ಬಡವರ ಅನ್ನ, ಅದು ಶೂದ್ರ ಅನ್ನ ಅನ್ನುವ ಹೆಸರಿನಿಂದ ನಿನ್ನನ್ನು ಜರೆದಿದ್ದಾರೆ. ಅದಕ್ಕೆ ನಾನು ದೇವರ ಆಣೆ ಮಾಡಿ ಹೇಳ್ತೇನೆ, ನಾಕನಿಲಯರ ಸಾಕ್ಷಿಯಾಗಿ ನಾನು ಹೇಳ್ತೇನೆ, ಯಾವ ವಿವೇಕಿಗಳು ನಿನ್ನನ್ನು ಮೆಚ್ಚೋದಿಲ್ಲ, ಯಾವ ಶ್ರೇಷ್ಠರು ನಿನ್ನ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡೋದಿಲ್ಲ. ಮತ್ತೆ ಇಲ್ಲಿ ನಿಂತು ಏನು ಮಾಡ್ತೀನಿ ನೀನು? ನಡೆ, ಹೊರಡು ಇಲ್ಲಿಂದ, ನಿಲ್ಲಬೇಡ ಇಲ್ಲಿ ಅಂತ ಹೇಳಿ ಮತ್ತೆ ರಾಗಿಯನ್ನ ಭತ್ತ ಬೈದು ಕಳುಹಿಸಿದ.
ಕ್ಷಿತಿಯ ಮರರುಪನಯನದಲ್ಲಿ ಕ್ಷಿತಿಯ ಅಮರರ ಉಪನಯನದಲ್ಲಿ ಸುವ್ರತ ಸುಭೋಜನ ಪರಮ ಮಂತ್ರಾಕ್ಷತೆಗಳಲ್ಲಿ ಶುಭ ಶೋಭನದಲ್ಲಿ ಆರತಿಗೆ ಹಿರಿಯರಲಿ ಕ್ರತುಗಳೆಡೆಯೊಳು ಕ್ರತುಗಳ ಎಡೆಯುಳು ಕ್ರತುಗಳೆಡೆಯೊಳಗೆ ಅರಮನೆಯಲಿ ಪ್ರತಿದಿನವೂ ರಂಜಿಸುತ್ತ ದೇವರಿಗೆ ಅತಿಶಯದ ನೈವೇದ್ಯ ತಾನಹೆನು.
ದೇವರಿಗೆ ಅತಿಶಯದ ನೈವೇದ್ಯ ತಾನಹೆನು ಎಂದನಾವ್ರಿಹಿಗ.
ಭೂಮಿಯಲ್ಲಿ ನಡೆದಾಡುವ ದೇವತೆಗಳು ಎಂತಲೇ ಪ್ರಸಿದ್ಧರಾದಂತಹ ಬ್ರಾಹ್ಮಣರು ಕ್ಷಿತಿ ಅಮರರು ಅಂತ ಅವರನ್ನು ಕರೀತಾರೆ. ಅವರಲ್ಲಿ ಶ್ರೇಷ್ಠವಾದ ಸಂಸ್ಕಾರ ಯಾವುದು ಅಂತ ಕೇಳಿದರೆ ಅದು ಉಪನಯನ. ಆ ಉಪನಯನ ಸಂಸ್ಕಾರಕ್ಕೆ ನಾನು ಬೇಕೇ ಬೇಕು. ಉಪನಯನ ಸಂಸ್ಕಾರದಲ್ಲಿ ಭಿಕ್ಷೆಯನ್ನು ಕೇಳಬೇಕು ವಟು ಎನ್ನುವಂಥದ್ದು ನಿಯಮ. ಹಾಗೆ ವಟು ಭಿಕ್ಷೆಯನ್ನು ಕೇಳುವಾಗ ಎಲ್ಲರೂ ಭಿಕ್ಷೆಯಾಗಿ ನೀಡುವುದು ನನ್ನನ್ನೇ, ಅಂದರೆ ಭತ್ತವನ್ನೇ. ಯಾವುದೇ ವ್ರತವನ್ನು ಆಚರಣೆ ಮಾಡಲಿ, ವ್ರತವನ್ನು ಆಚರಣೆ ಮಾಡುವಾಗ ಎಲ್ಲ ಪುರಾಣಾದಿಗಳು ವ್ರತಾಚರಣೆಯ ಸಂದರ್ಭದಲ್ಲಿ ಹೇಳುವುದೇನನ್ನ? ಮೊದಲಿಗೆ ಮಂಡಲವನ್ನು ರಚನೆ ಮಾಡಬೇಕು. ಮಂಡಲವನ್ನು ರಚನೆ ಮಾಡಿ ಅದರ ಮೇಲೆ ಭತ್ತವನ್ನು ಅಥವಾ ಅಕ್ಕಿಯನ್ನು ಹರಡಬೇಕು ಅಂತ. ಹಾಗೆ ಎಲ್ಲ ವ್ರತಗಳಲ್ಲಿ ನಾನೇ ಮೊದಲಿಗೆ ಅಲ್ಲಿ ಪ್ರತಿಷ್ಠಾಪನೆಗೊಳ್ಳುವಂಥವನು. ಸುಭೋಜನದಲ್ಲಿ ಒಳ್ಳೆಯ ಊಟವಾಗಬೇಕು ಅಂತಾದರೆ ಅಲ್ಲಿ ಉತ್ತಮವಾದ ಅನ್ನ ಇರಬೇಕು. ಆ ಒಳ್ಳೆಯ ಊಟಕ್ಕೆ, ಸುಭೋಜನಕ್ಕೆ ನಾನೇ ಬೇಕು. ಅದೆಲ್ಲದರ ನಂತರ ಯಾವುದೇ ಶ್ರೇಷ್ಠವಾದ ಕಾರ್ಯವಾಗಲಿ, ಕಾರ್ಯ ಮುಗಿದ ನಂತರ ಕಾರ್ಯಕ್ರಮದ ಸಮಾಪ್ತಿಯಾಯಿತು ಎನ್ನುವುದು ಗೊತ್ತಾಗುವುದು ಮಂತ್ರಾಕ್ಷತೆಯನ್ನು ನೀಡುವುದರ ಮುಖೇನ. ಯಾರಾದರೂ ಯಾರಿಗಾದರೂ ಆಶೀರ್ವಾದವನ್ನು ಮಾಡುವಾಗ ಮಂತ್ರಾಕ್ಷತೆಯನ್ನು ಕೊಡಬೇಕು ಅಂತಾದರೆ ಮಂತ್ರಾಕ್ಷತೆಯನ್ನು ರಾಗಿಯಿಂದ ನಿರ್ಮಾಣ ಮಾಡೋದಿಲ್ಲ. ಮಂತ್ರಾಕ್ಷತೆಯನ್ನು ನಿರ್ಮಾಣ ಮಾಡುವುದು ಅಕ್ಕಿಯಿಂದ, ಅದು ಭತ್ತದಿಂದ ನಿರ್ಮಾಣವಾದ ಅಕ್ಕಿಯಿಂದ. ಶುಭಶೋಭನದ ಕಾರ್ಯಗಳಲ್ಲಿ ಎಲ್ಲ ಕಡೆಗೂ ಅಕ್ಕಿ ಬೇಕು. ಹಿರಿಯರ ಸಮ್ಮುಖದಲ್ಲಿ ಆಶೀರ್ವಾದವನ್ನು ಪಡೆಯುವುದಕ್ಕೆ ಅಕ್ಕಿ ಬೇಕು. ಕ್ರತುಗಳಲ್ಲಿ ಯಜ್ಞಯಾಗಾದಿಗಳನ್ನು ಮಾಡುವ ಸಂದರ್ಭದಲ್ಲಿ ಶ್ರೇಷ್ಠವಾದ ದ್ರವ್ಯವನ್ನು ನಿರ್ಮಾಣ ಮಾಡುವಾಗ, ಚರು ಪುರೋಡಾಶಾದಿಗಳನ್ನು ನಿರ್ಮಾಣ ಮಾಡುವಾಗ ಅದೂ ಸಹ ನಿರ್ಮಾಣವಾಗುವುದು ಅಕ್ಕಿಯಿಂದಲೇ ವಿನಃ ರಾಗಿಯಿಂದ ಅಲ್ಲ. ಅರಮನೆಗಳಲ್ಲಿ ಪ್ರತಿನಿತ್ಯವೂ ನಾನು ರಾರಾಜಿಸ್ತಾ ಇರ್ತೇನೆ. ಪ್ರತಿನಿತ್ಯ ದೇವರ ಎದುರಿಗೆ ಹೋದರೆ ದೇವರ ಎದುರಿನಲ್ಲಿ ಅಕ್ಷತೆಯ ರೂಪದಲ್ಲಿ ಕಾಣಸಿಕ್ಕುವವನು ನಾನೇ ವಿನಃ ರಾಗಿ ಅಲ್ಲ. ಅಂತಹ ಶ್ರೇಷ್ಠನಾದವನು ನಾನು. ಪ್ರತಿನಿತ್ಯ ಎಲ್ಲರ ಮನೆಯಲ್ಲಿ ದೇವರಿಗೆ ನೈವೇದ್ಯ ಮಾಡುವುದು ನನ್ನಿಂದ, ಅಂದರೆ ಅಕ್ಕಿಯಿಂದಲೇ ನಿರ್ಮಾಣವಾದ ಅನ್ನವನ್ನೇ ವಿನಃ ರಾಗಿಯನ್ನ ಅಲ್ಲವಲ್ಲ. ಹಾಗಿದ್ದಾಗ ನನಗಿಂತ, ಅಂದರೆ ಭತ್ತಕ್ಕಿಂತ ರಾಗಿ ಹೇಗೆ ಶ್ರೇಷ್ಠವಾಗುವುದಕ್ಕೆ ಸಾಧ್ಯ ಎನ್ನುವುದಾಗಿ ತನ್ನ ಘನತೆಯನ್ನು ವ್ರೀಹಿಗ, ಅಂದರೆ ಭತ್ತ ತನ್ನ ಘನತೆಯನ್ನು ಸಭಾಮುಖದಲ್ಲಿ ಹೇಳಿಕೊಂಡಿತು.
ಜನಪರಿಗೆ ಶಿಶುಗಳಿಗೆ ಜನಪರಿಗೆ ಶಿಶುಗಳಿಗೆ ಬಾಂಧವ ಜನರೆಡೆಗೆ ಬ್ರಹ್ಮರ ಸಮಾರಾಧನೆಗೆ ವಿದ್ಯಾರಂಭ ಕಾಲಕ್ಕೆ ಸಕಲ ಭೂಸುರರ ಮನೆಗಳಲ್ಲಿ, ವಿದ್ಯಾರಂಭ ಕಾಲಕ್ಕೆ ಸಕಲ ಭೂಸುರರ ಮನೆಗಳಲ್ಲಿ ಹರಿದಿವಸದ ಔಪಾಸನೆಗಳಲ್ಲಿ, ಹರಿದಿವಸದೌಪಾಸನೆಗಳಲ್ಲಿ ತಾ ಯೋಗ್ಯನಹುದು, ತಾ ಯೋಗ್ಯನಹುದೆಂದೆನಿಸಿಕೊಂಬೆನು. ನೀನ ಯೋಗ್ಯನು, ನೀನ ಯೋಗ್ಯನು ಭ್ರಷ್ಟ ತೊಲಗಿಂದ.
ಅಷ್ಟೇ ಅಲ್ಲ, ಮುಂದುವರೆದು ವ್ರೀಹಿ ತನ್ನ ಶ್ರೇಷ್ಠತೆಯನ್ನ ಮತ್ತೆ ಮತ್ತೆ ಹೇಳಿಕೊಳ್ಳುವುದಕ್ಕೆ ತೊಡಗುತ್ತದೆ. ಜನಪರಿಗೆ, ಶಿಶುಗಳಿಗೆ, ರಾಜರಿಗೆ ಇರಬಹುದು, ಚಿಕ್ಕ ಮಕ್ಕಳಿಗಿರಬಹುದು, ಬಂಧು ಬಾಂಧವರಿಗಿರಬಹುದು, ಬ್ರಾಹ್ಮಣರ ಮನೆಯ ಸಮಾರಾಧನೆಗಳಿಗಿರಬಹುದು, ಎಲ್ಲದಕ್ಕೂ ನಾನು ಬೇಕು. ಅತ್ಯಂತ ವಿಶೇಷವಾದ ಸಂಸ್ಕಾರವಾದಂತಹ ವಿದ್ಯಾರಂಭ ಅನ್ನುವಂತಹ ಸಂಸ್ಕಾರದಲ್ಲಿ ಮಕ್ಕಳಿಗೆ ಮೊಟ್ಟ ಮೊದಲ ಅಕ್ಷರವನ್ನು ಬರೆಸುವುದು ನನ್ನ ಮೇಲೆ. ಒಂದು ಪಾತ್ರೆಯಲ್ಲಿ ಅಕ್ಕಿಯನ್ನು ಹಾಕಿಟ್ಟು ಅದರ ಮೇಲೆಯೇ ಮೊದಲ ಅಕ್ಷರವನ್ನು ಬರೆಸ್ತಾರೆ. ಆ ವಿದ್ಯಾರಂಭದ ಕಾಲದಲ್ಲಿಯೂ ನಾನೇ ಬೇಕು. ಎಲ್ಲ ಬ್ರಾಹ್ಮಣರು ತಮ್ಮ ಮನೆಗಳಲ್ಲಿ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡುವುದಾದರೆ ನಾನಿರಲೇಬೇಕು. ನಾನಿಲ್ಲದೆ ಹಬ್ಬ ಆಚರಣೆಯೇ ಆಗೋದಿಲ್ಲ. ಅಂತಹ ಯೋಗ್ಯತಾವಂತನಾದವನು ನಾನು. ಅಷ್ಟು ಶ್ರೇಷ್ಠ ಇದ್ದೇನೆ ನಾನು. ಅಂತಹ ಯೋಗ್ಯತೆ ಉಳ್ಳವನು ನಾನಾಗಿದ್ದೇನೆ. ಹೇ ರಾಗಿಯೇ, ನೀನು ಅಯೋಗ್ಯನಾಗಿದ್ದಿ, ಹೊರಡು ಇಲ್ಲಿಂದ, ನೀನು ಭ್ರಷ್ಟ ಎನ್ನುವುದಾಗಿ ಭತ್ತ ಮತ್ತೊಮ್ಮೆ ರಾಗಿಯನ್ನ ಬೈಯುತ್ತದೆ.
ಇದುವರೆಗೆ ಕೀರ್ತನ ವ್ಯಾಖ್ಯಾನ ಕನಕದಾಸರ ರಾಮಧಾನ್ಯ ಚರಿತೆಯ ವಾಚನ ಹಾಗೂ ವ್ಯಾಖ್ಯಾನ ಕೇಳಿದಿರಿ. 5ನೇ ಕಂತಿನ ವಾಚನಕಾರರು ಶ್ರೀಕೃಷ್ಣ ಭಟ್ ಸುಣ್ಣಂಗುಳಿ, ವ್ಯಾಖ್ಯಾನ ರವಿಶಂಕರ ಹೆಗ್ಡೆ ದೊಡ್ನಳ್ಳಿ. ಮುಂದಿನ ಕಂತಿನಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.